ಗಾಯ್ಸ್, ಇವಾಗ ಧನ್ಯನ್ ಸರದಿ.
ಗಾಬರಿ ಗಾಬರಿ ಇದ್ರೆ
ಸಾಕು ಸಾಕು, ನಿಲ್ಸು ನಿಲ್ಸು.
ಪೈಥಾನ್.
ವರ್ಟಿಕಲ್ ಆಗಿ ವಿಡಿಯೋ ಮಾಡ್ರಿ.
ಊರಿಗೆ ನಡುಗ್ತಿದ್ದಾನೆ.
ಇಲ್ಲ ಇಲ್ಲ.
ಭಯ ಆಯ್ತೈತೆ. ಕೈ ನೋಡಿ ಹೆಂಗ್ ನಡಕ್ತೈತೆ ನಿಂದು. ಯಾಕೆ ಭಯ ಆಯ್ತೈತೆ? ಗಾಯ್ಸ್, ಇಲ್ಲಿ ಯಾವ್ಯಾವ ತರಹದ ಪ್ರಾಣಿಗಳಿದೆ ನೋಡಿ. ಹೌದಾ ಗಾಯ್ಸ್, ಇದು ಮುಳ್ಳಂದಿ ಅಂತೆ, ಅಂದ್ರೆ ಬೇರೆ ದೇಶದ್ದು.
ಮುಳ್ಳಂದಿ.
ಗಾಯ್ಸ್, ಸಣ್ಣಗ್ ಭಯ ಆಗ್ತಾ ಇದ್ರು ನೋಡಿ ಹೆಂಗ್ ತಿನ್ನಿಸ್ತಾ ಇದಾರೆ.
ಐತೆ. ಎಷ್ಟು ಚೂಪೈತೆ ಗೊತ್ತಾದ್ರ ಕೈ ಥು, ಬಾಯಿ.
ಅಣ್ಣ ಅಣ್ಣ ಇಲ್ಲಿ.
ಭಯ ಆಯ್ತೈತೆ. ಬಾ ಸಾಕು, ಅಯ್ಯಯ್ಯೋ. Hi guys, welcome back to SannuMunnu YouTube channel.
Welcome back to Sannu Munnu YouTube guys. ಇವತ್ತು ನಾವು ಎಲ್ಲಿಗೆ ಬಂದಿದೀವಿ ಅಂತ ಅಂದ್ರೆ ನಂದಿ ಹಿಲ್ಸ್ ನಿಯರ್ ಇರೋ ಜೀವ ಪಾರ್ಕ್ಗೆ ಬಂದಿದ್ದೀನಿ. ಇಲ್ಲಿ ಏನ್ ಸ್ಪೆಷಲ್ ಅಂತ ಇದೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಯಾರ್ಯಾರು ಬಂದಿದ್ದಾರೆ ಅಂತ ಇವಾಗ ನಿಮ್ಗೆ ಸಣ್ಣು ತೋರಿಸ್ತಾರೆ. ತಗೊಳ್ಳಿ ಸಣ್ಣು.
ಇದೇನು ಅಂತ ಅನ್ಕೋಬೇಡಿ ಗಾಯ್ಸ್, ತೋರಿಸಿ ಇದು ಇದೇನು ಅಂತ ಅನ್ಕೊಂಡಿರ್ತಾರೆ ಎಲ್ರು. ಅಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಇರಿ, ಇರಿ, ಇರಿ.
ಏನಿಲ್ಲ, ಗೊತ್ತಿರುತ್ತೆ ಸ್ಪೆಕ್ಸ್.
ಎಲ್ರು ಸ್ಪೆಕ್ಸ್ ಇಲ್ಲ ಹಾಕೋತಾರೆ, ಬಟ್ ಮುನ್ನು ಹಾಕೊಳ್ಳೋ ಸ್ಪೆಕ್ಸ್ ಹೆಂಗಿರುತ್ತೆ ಅಂದ್ರೆ ಹಿಡ್ಕೊಳ್ಳಿ,
ಸುಮ್ಮನೆ ಗಾಯ್ಸ್ ಹಿಂದೆ ಹಾಕೊಂಡಿದ್ದೆ,
ಹೆಂಗೆ ಇರ್ತಾರೆ ಅವ್ರ ಸ್ಟೈಲ್.
ಅದು ಹಿಂದೆ ಒಂದು ಕಣ್ಣಿದೆ ಅಂತ ಗೊತ್ತಾಗ್ಲಿ ಅಂತ ಗಾಯ್ಸ್ ನಾನು ಹಂಗೆ ಹಾಕೊಂಡಿದ್ದೆ.
ಹಿಂದೆ ಒಂದು ಕಣ್ಣಲ್ಲ, ಎರಡು ಕಣ್ಣು.
ಯಾರ್ಯಾರು ಬಂದಿದ್ದಾರೆ ಅಂತ ನೋಡಿ ಗಾಯ್ಸ್. ಇವಾಗ ಜೀವ ಪಾರ್ಕ್ಗೆ ತೋರ್ಸ್ಮಾ ಸಣ್ಣ.
ಇದು ನಾನು ಸಣ್ಣ.
ನಾನು ಮುನ್ನು.
ನನ್ನ ಅಕ್ಕ ಬಂದಿದ್ದಾಳೆ, ಹಾಯ್ ಮಾಡು. ಹಾಯ್. ಇಲ್ಲಿ ಚೂರಿ ಇದ್ದಾನೆ. ಚೂರಿ, ಆಹಾ ಹಾ, ಕ್ಯಾಮ್ರಾ, ಹಾಯ್ ಮಾಡು.
ಹಾಯ್ ಹಾಯ್, ಎಲ್ರು ಹೆಂಗಿದ್ದೀರಾ?
ಇಲ್ಲಿ ನೋಡಿ ಗಾಯ್ಸ್, ಕಿಶೋರ್ ಅಣ್ಣ ಇದ್ದಾರೆ. ಹಾಯ್ ಮಾಡಿ ಅಣ್ಣ. ಸೊ ಗೈಸ್ ಬನ್ನಿ, ಇವಾಗ ಜೀವ ಪಾರ್ಕ್ ತೋರಿಸ್ತೀನಿ. ಇಲ್ಲಿ ನೋಡಿ ಜೀವ ಪಾರ್ಕ್ ಅಂತ ಇದೆ. ಸೊ ಇದ್ರೊಳಗಡೆ ಎಂಟ್ರಿ ಕೊಡೋಣ, ಯಾವ ಥರ ಇರುತ್ತೆ ಅಂತ. ನೀವು ಕೂಡ ವೆಯ್ಟ್ ಮಾಡಿ, ಈ ವ್ಲಾಗ್ನ ಕೊನೆವರೆಗೂ ವಾಚ್ ಮಾಡಿ.
ಔಟ್ ಸೈಡು ಜೀವ ಪಾರ್ಕ್ ಈ ತರ ಇದೆ ನೋಡಿ. ಇಲ್ಲಿ ನಾವು ಇವತ್ತು ಪ್ರಾಣಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಬಂದಿದೀವಿ. ಯಾವ್ಯಾವ ಪ್ರಾಣಿ ಇದೆ, ಸಾಕೋ ಪ್ರಾಣಿಯಿಂದ ಹಿಡಿದು ಸ್ನೇಕು ಯಾವ್ಯಾವ್ದು ಇದೆ ಗೈಸ್. ಪ್ರಾಣಿಗಳು ಯಾವ್ದಾವ್ದು ಇದೆ ಅಂತ ಗೊತ್ತಿಲ್ಲ. ನಾವು ಹೊಸ ಎಕ್ಸ್ಪೀರಿಯನ್ಸು ಯಾವ ಥರ ಇದೆ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ಕೊಡ್ತೀವಿ. ಬನ್ನಿ ಹೋಗೋಣ ಸಣ್ಣ ಒಳಗಡೆ. ಗಾಯ್ಸ್, ಇಲ್ಲೇ ಇದೆ ನೋಡಿ ಗಾಯ್ಸ್ ಜೀವ ಪಾರ್ಕ್ ಲೋಗೋ. ಇವಾಗ ಒಳಗಡೆ ಎಂಟ್ರಿ ಫೀಸ್ ಇದು ನೋಡೋಣ ಬನ್ನಿ ಎಷ್ಟಿದೆ ಗಾಯ್ಸ್. ಒಳಗಡೆ ಅಂತೂ ಇಂತೂ ಬಂದ್ವಿ. ಇವಾಗ ಎಷ್ಟಾಯ್ತು ಅಂತ ಅಂದ್ರೆ ಒಬ್ಬರಿಗೆ ಎಷ್ಟು ಚಾರ್ಜ್ ಅಂತ ಇವಾಗ ಸಣ್ಣ ಹೇಳ್ತಾರೆ. ಹೇಳ್ಮಾ.
11 ವರ್ಷಕ್ಕಿಂತ ಮೇಲೆ ಇರೋರಿಗೆ 250, ಮತ್ತೆ
2 ವರ್ಷದಿಂದ 10 ವರ್ಷದವರೆಗೂ ಮಕ್ಳಿಗೆ 200.
200,
200 rupees guys, 50 rupees ಹೆಚ್ಚು ಕಮ್ಮಿ ಅಷ್ಟೇ.
ಒಳಗಡೆ ಇನ್ನೂ ಆಟ ಎಲ್ಲ ಇದೆ, ಮಷಿ ಇದು ಕ್ರಿಕೆಟು, ಆಮೇಲೆ ಹಾರ್ಸ್
ಹಾ
ಮತ್ತೆ horse riding.
riding, Archery.
ಎಲ್ಲ ಇದೆ ಗಾಯ್ಸ್. ಮತ್ತೆ ಇಲ್ಲಿ ಎಲ್ಲ ಪ್ರಾಣಿಗಳ ಜೊತೆ ನಾವು ಆಟ ಆಡ್ಬೋದು ನೋಡಿ.
ಎಂಟ್ರಿ ಕೊಟ್ಟಾಗ್ಲೇ ಇಲ್ಲಿ ನೋಡಿ,
ಎಲ್ಲ ಪ್ರಾಣಿಗಳು ಕೂಡ ಇದೆ. ಬ್ಲ್ಯಾಕ್ ಕಲರ್ ಕೋಳಿ ಇದೆ, ಈ ಕೋಳಿ ಇದೆ, ಬೆಂಕಿ ಕೋಳಿ ಅಲ್ವಾ ಇದು?
ಆನೆ ಕೋಳಿ, ಆನೆ ಕೋಳಿ.
ಏನಂತೀರಾ ನೀವು? ಆನೆ ಕೋಳಿನಾ? ಮತ್ತೆ ಆನೆಗೆ ಏನಂತೀರಾ? ಆನೆ.
ಟರ್ಕಿ ಅಂತ ಐತೆ.
ಆನೆಗೆ ಎಲಿಫೆಂಟ್.
ಆನೆ ಎಲಿಫೆಂಟ್. ಇದು ಅಮೇರಿಕ.
ಸರಿ, ಹಾರ್ಸ್ ರೈಡ್ಗೆ ಹೋಗ್ತೀರಾ, ಕುದುರೆ ರೈಡ್ ಕೊಡ್ತೀರಾ?
ಇದು ಟರ್ಕಿ ಕೋಳಿ, ಇದು ನಾರ್ತ್ ಅಮೆರಿಕದ್ದು.
ಹಾ, ನಾರ್ತ್ ಅಮೆರಿಕದ್ ಗಾಯ್ಸ್ ಇದು ಕೋಳಿ. ಏನ್ ಸಣ್ಣ
ಆಮೆ. ಓ, ಎಲ್ಲ ಐತೆ.
ಮರಿ ಹಾಕೈತಾ?
ಓ, ಅಲ್ಲಿ ನೋಡಿ.
ಓಯ್, ಆಮೆ ಎಷ್ಟು ಮರಿ ಹಾಕುತ್ತೆ ಗೊತ್ತಾ ಒಂದೇ ಸಲಿಗೆ?
ಇದೇ ಜಾಸ್ತಿ ವರ್ಷ ಬದುಕೋದು.
ಅಯ್ಯೋ, ಅದ್ ಹೆಂಗೆ ನೋಡಿ, ಕಾಲಲ್ಲಿ ಹೆಂಗ್ ಎಳೀತು.
ಗೈಸ್ ಆಮೆ ಇದೆ, ಮುಟ್ಬೋದು.
ಬೇಡಪ್ಪ, ಮುಟ್ಬಾರ್ದಂತ ಅಲ್ಲಿ ಬರ್ದಿದ್ದಾರೆ.
ಏ ಮುಟ್ಬೋದು ಮಾ, ಇಲ್ಲೆಲ್ಲಾರು ಆಟ ಆಡ್ತಾರೆ. ಹೌದಾ?
ಹಾ, ಯಾವ್ದು ಮುಟ್ಬೋದು ಯಾವ್ದು ಮುಟ್ಬಾರ್ದು ಅಂತ ಅಲ್ಲಿ.
ಹ್ಞೂ, ಒಂದೊಂದು ಮುಟ್ಬೋದು, ಒಂದೊಂದು ಮುಟ್ಬಾರ್ದು, ಆ ತರ ಇರುತ್ತೆ. ನೋಡ್ಕೊಂಡು ಇದ್ ಮಾಡ್ಬೇಕು.
ಮೇಕೆ
ಮೇಕೆ ಅದೇನಕ್ಕೆ ಹಂಗ್ ಗುದ್ದೈತೆ?
ತಲೆ ಕೆರ್ಕೋತೈತೆ ಅನ್ಸುತ್ತೆ ಅಲ್ಲಿ.
ರಿಯಲ್ ಗೋಟ್ ಇದೆ ಅಣ್ಣ, ಗಡ್ಡ ಐತ್ ನೋಡ್ರಿ.
ಹೌದಾ?
ಅದಕ್ಕೆ
ಮೊಕ ರಿಯಲ್ ಗೋಟು, ನಮ್ ಸೈಡೇ ಬೇರೆ ಬರೋದು.
ಗಡ್ಡಪ್ಪ ಅಂತೆ. ಎಲ್ಲ ಐತಣ್ಣ, ಹಾವು ಬೇಕು, ಹಾವು ಬಿಡ್ಕೋಬೇಕು ಮೈ ಮೇಲೆ.
ಗೈಸ್ ಹಾವು ಬಿಡ್ಕೋಬೇಕು ಅಂತ ಕಾಯ್ತಾ ಇದೀನಂತೆ ಗೈಸ್. ಈ ಪಾರ್ಕ್ ಅಲ್ಲಿ ಮೈನ್ ಆಗಿ ಆಕ್ಚುಲಿ ಹೇಳ್ಬೇಕಂದ್ರೆ ಮೈ ಮೇಲೆ ಹಾವು ಬಿಡ್ಕೋಬಹುದು, ಅದೇ
ಚಿಕ್ಕ ಗಿಡಗಳು ನೋಡಿ.
ನನ್ಗೆ ಹಾವಂದ್ರೆ ಇಷ್ಟ, ಆ ವಿಡಿಯೋದು ಇಷ್ಟ, ಆದ್ರೆ ಗೊತ್ತಿಲ್ಲ ಈ ತರ ಆದ್ರೂ ಬಿಡ್ಕೊಬೋದಲ್ವಾ ಅದಕ್ಕೆ.
ಕ್ಯೂರಿಯಾಸಿಟಿ ಕಾಯ್ತಾ ಇದೀವಿ. ಸರ್ ಧನ್ಯ, ನೀವು ಬಿಡ್ಕೊಂತೀರಾ ಹಾವು? ನಿಮಗೆ ಭಯ ಇಲ್ವಾ?
ಹೆಬ್ಬಾವು ಬೇಡ, ಹೆಬ್ಬವಲ್ಲ ಅಂದ್ರೆ ಫುಲ್ ನೈಸ್ ಇರುತ್ತೆ ಅದು.
ಇವ್ ಅಕ್ಕ ಏನಾದ್ರೂ ಹೆಬ್ಬ ಬಿಡ್ಕೊಂಡ್ರೆ ಇವ್ ಅಕ್ಕನೇ ಬಿದೋಯ್ತಾರೆ.
ಅಲ್ಲ, ನೈಸ್ ಅಲ್ಲ, ಹಿಂಗ್ ಹಿಡ್ಕೋತಾಳೆ ಅಕ್ಕ ಹೆಬ್ಬವನ.
ಏ ಅಷ್ಟೊಂದ್ ವೆಯ್ಟ್ ಇರಲ್ಲಮ್ಮ, ಚಿಕ್ಕದೇ, ಚಿಕ್ಕದ್ ಮರಿನೇ ಕೊಡೋದು, ತುಂಬಾ ದೊಡ್ಡದ್ ಕೊಡಲ್ಲ.
ಅಂದ್ರೆ ಚಿಕ್ಕ ಮರಿ. ಹೌದಾ? ಬಟ್ ನಾನ್ ಹಿಡಿಯಲ್ಲ ಮಮ್ಮಿ, ಏನೋ ಭಯ ಆಯ್ತು.
ಏನಾಗಲ್ಲಮ್ಮ, ಏನಾಗಲ್ಲ, ಭಯ ಆಗ್ಲೇಬೇಕು, ಒಂದ್ ಎಕ್ಸ್ಪೀರಿಯನ್ಸ್ ಇರ್ಬೇಕು.
ಬೇಕಾದ್ರೆ ಕರುನೆಲ್ಲ ಹಿಡಿತೀನಿ. ಅಷ್ಟು
ಅಲ್ಲ, ಏಡಿ ಎಲ್ಲ ಹಿಡಿತಾರೆ ಸಣ್ಣ, ಹಾವು ಹಿಡ್ಕೊಳಕ್ ಭಯ ಬೀಳ್ತಾ ಇದಾರೆ.
ಯಪ್ಪ, ಹಾವಂದ್ರೆ ಭಯ.
ಎಷ್ಟು ಸೈಲೆಂಟ್ ಆಗೈತಲ್ವಾ
ಕುഞ്ഞಿ ಬಾಬೆ
ಗೈಸ್. ಯಾರಿಗೆಲ್ಲ ಹಸು ಇಷ್ಟ ಗೈಸ್?
ನಂಗಿಷ್ಟ ಬಾಬೆ.
ನಂಗೂ ಇಷ್ಟ.
ಕೈ ಮುಕ್ಕೋಬೇಕಾ? ದೇವ್ರ ಸಮಾನ.
ಏನು
ಓದಿಗೆ ಅಂತ ಕೆದರ್ಕೋತಾರೆ.
ಓತಿಕೆ ಅಂತ ಕಾಯ್ತಾ, ಇದು ಔಟ್ಡೋರು, ಇದು ಇಂಡೋರ್.
ಇದು ಔಟ್ಡೋರ್, ಇದು ನಿಮ್ ಮನೆಗ್ ಸೇರಿಲ್ಲ, ಹೋಗು ಅಣ್ಣ. ಅದ್ಯಾವ್ದು
ಗಾಯ್ಸ್ ಸಣ್ಣಗ್ ಭಯ ಆಗ್ತಾ ಇದ್ರು ನೋಡಿ ಹೆಂಗ್ ತಿನ್ನಿಸ್ತಾ ಇದಾರೆ.
ಐತೆ, ಎಷ್ಟು ಚೂಪೈತೆ ಗೊತ್ತಾದ್ರ ಕೈ ಬಾಯಿ.
ಬಾಯಿ ಅದಕ್ಕೆ ಕೈ ಏನಿರಲ್ವಲ್ಲಮ್ಮ, ದೇವ್ರು ಅದನ್ನೇ ಸ್ಟ್ರಾಂಗ್ ಕೊಟ್ಟಿರ್ತದ ಅದಕ್ಕೆ.
ಸಾಕು ಸಾಕು ಬಾ. ಬೇಕಾದ್ರೆ ಸ್ವಲ್ಪ ಹಿಂಗೆ ಎತ್ತಿ ಕೊಡ್ತೀನಿ ಅಷ್ಟೇ.
ಅದ್ ಕಟಕ್ ಕಟಕ್ ಅಂತ ಹಿಡ್ಕೊಂಡ್ ತಿಂತದೆ.
ಬಟ್ ಏನ್ ಗೊತ್ತಾ, ಭಯ ಆಗುತ್ತೆ ಅದರ. ಎಷ್ಟು ಶಾರ್ಪ್ ಐತೆ ನೋಡು, ಎಲ್ಲೇ ತಿನ್ನುತ್ತೆ ಸುಮ್ಮನೆ.
ಕೈ ಕೈ ದೂರ, ಕೈ ಕೈ ದೂರ ಇಡಿ.
ಏನ್ ಶಾರ್ಪ್ ಐತಲ್ಲ,
ಬಾಮ, ಇಲ್ಲಿ ಇಟ್ಟಿರ್ತೀನಿ ತಿನ್ನು.
ಹೆಂಗ್ ತಿಂತ ನೋಡು.
ನೀವು ಕೊಡ್ತೀರಾ? ಕೊಡಿ.
ಬೇಡಮ್ಮ,
ಇವಾಗ ಅಲ್ಲಿ ರ್ಯಾಬಿಟ್ ಇದೆ, ರ್ಯಾಬಿಟ್ ನ ಕೈಯಲ್ಲಿ ಇಟ್ಕೊಳಕ್ ಹೋಗೋಣ.
ಮನು, ನಿಮ್ಗೆ ಖುಷಿ ಆಗ್ತಿದೆಯಾ ಇಲ್ಲಿಗೆ ಬಂದು?
ಫುಲ್ ಖುಷಿ ಆಗ್ತಿದೆ ಗಾಯ್ಸ್, ಪ್ರಾಣಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಏನೋ ಒಂಥರ ಖುಷಿ. ಗಾಯ್ಸ್ ಇವಾಗ ನಾವು ಮೊಲ ಇರೋ ಜಾಗಕ್ಕೆ ಬಂದ್ವಿ ಜಿಯೋ ಪಾರ್ಕಲ್ಲಿ. ಮೊಲಗಳನ್ನ ನಾವೇ ಆಟ ಆಡಿಸ್ಬೋದು, ನಾವೇ ಯಾವ ಮೊಲನ ಬೇಕಾದ್ರೆ ಎತ್ಕೋಬೋದು. ಅದ್ರ ಜೊತೆ ಆಟ ಆಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ.
ಮನೇಲಿ
ನೋಡಿ ಎಲ್ಲ ಮೊಲಗಳಿಲ್ಲೇ ಇದೆ, ಮಾತಾಡ್ಸಕ್ ಹೋಗೋಣ ಈಗ, ಬನ್ನಿ. ಗಾಯ್ಸ್ ಮೊಲಗಳು ನೋಡಿ ಗಾಯ್ಸ್ ಇಲ್ಲೇ ಇದೆ, ಅದನ್ನೇನು ಮಾಡಲ್ಲ, ಏನು ಮಾಡಲ್ಲ, ಓಡೋಗ್ತವೆ. ಏ ಹಿಡ್ಕೊಳ್ರೋ ಮೊಲನ, ಭಯ ಆಗ್ತೈತಾ?
ಇಲ್ಲ ಹಿಡ್ಕೊಳ್ಳಿ ಅಕ್ಕ,
ಹಿಡ್ಕೊಂಬಿಟ್ಟವನ ಆಲ್ರೆಡಿ.
ಈ ಅದನ್ ಬಿಡು, ಬೇರೆ ಹಿಡ್ಕೋತೀನಿ.
ಹಿಡ್ಕೊಳ್ಳಿ.
ಯಾಕಮ್ಮ ಭಯ ಆಗ್ತೈತಾ?
ಇಲ್ಲ, ನಮ್ಮ ಮನೇಲಿ ಇತ್ತು, ನಾಲ್ಕೈದಿತ್ತು.
ಹಿಡ್ಕೊಳ್ಳಿಕ್ಕೆ ಸಿಗ್ತಲ್ಲ.
ಇದು ಇಲ್ಲಿರ್ಲಿ, ಬನ್ನಿ ಹಿಡ್ತಿದ್ದು ಹಿಡಿತು ಮರಿಬೇಡ.
ಹಿಡ್ಕೊಳಕ್ಕೆ ಆಯ್ತಲ್ಲ ಅದು ನಿಂಗೆ. ಅಂತೂ ಇಂತೂ ಒಂದ್ ಮೊಲನ ಹಿಡ್ಕೊಂಡ್ರು. ಚೆನ್ನಾಗಿದೆ, ಕ್ಯೂಟ್ ಮೊಲ.
ಇದು ಕ್ಯೂಟ್ ಆಗಿದೆ ಅಲ್ಲ?
ಹೌದು.
ಓಡ್ಸ್ ಓಡ್ಸ್ ಬೇಜಾರ್ ಮಾಡ್ಬಿಡು.
ನನ್ ತರನಿದ್ಯಾ? ಯಾರು ಹೇಳಿದ್ದು? ಅದಿಲ್ಲಿ ಇಲ್ಲಿದಲ್ಲ.
ಗೊತ್ತಾಯ್ತು ಗೊತ್ತಾಯ್ತು,
ಬಾಬೆ ಅಂದ್ರೆ ಮುನು, ನಿಜ ಮುನು, ಅದಿಲ್ಲಿ
ಬಾಬೆ ಅಂದ್ರೆ ಮಗು ಅಂತ. ಗೈಸ್ ನೋಡಿ ಗೈಸ್, ಮೊಲನ ಹೆಂಗ್ ಹಿಡ್ಕೊಂಡ ನೀನು.
ಹಂಗೆ ಹಂಗೇನೆ ಹಿಡ್ದಿದ್ದು.
ಹಿಂಗೆ ಹಿಡಿಯೋಕೆ ಹೀಗೆ ಅವನ ಹಂಗೆ ಹಿಡ್ದಿದ್ದು. ಅಯ್ಯೋ, ಅದು ಕ್ಯೂಟು.
ಏನ್ ಆಡ್ತದಲ್ವಾ ಅದು?
ಹ್ಞೂ, ಒದ್ದಾಡ್ತದೆ.
ನಂಗೆ ಯಾವ್ದು ಗೊತ್ತ ಇಷ್ಟ ಆಯ್ತು ಮೊಲ?
ಯಾವ್ದು?
ಅದು ಕ್ಯೂಟ್ ಅಲ್ಲಿ ಅದರಷ್ಟೇ ತಿಂತೈತೆ.
ಯಾವ್ದು ಎತ್ಕೊಂಬ ಹೋಗ್ಮ.
ಸಣ್ಣ ಸಣ್ಣ ನೀನು ಅದನ್ನಲ್ಲ, ಫುಲ್ ವೈಟ್ ಕಲರ್ ಆಗಿರೋದು ಚೆನ್ನಾಗಿರೋದು ಎತ್ಕೊಂಡ್ ಬಾ.
ಪರವಾಗಿಲ್ಲ, ಬೇಗ ಸಿಕ್ಬಿಡ್ತು. ಭಯ ಆಗ್ತಾ ಇದೆ ನಿಂಗಮ್ಮ?
ಸ್ಮೂತ್ ಐತೆ. ಅದು ಪ್ರೆಗ್ನೆಂಟ್ ಅಂತ
ಆ ಪ್ರೆಗ್ನೆಂಟಾ?
ಹೇಳ್ಬೇಡ, ಹೇಳ್ಬಾರ್ದಾ? ಅಲ್ಲ, ಅದು ದಪ್ಪ ಇದೆ ಅಲ್ವಾ? ಓನಪ್ಪ, ಓನ ಬಂಗಾರ. ಕಣ್ಣು ಚೆನ್ನಾಗಿದೆ.
ರೆಡ್ ರೆಡ್.
ಇಲ್ಲಿ ನೋಡಿ ಕಣ್ಣು ಸಕ್ಕದಾಗಿದೆ.
ಹ್ಞೂ, ರೆಡ್ ಇದಲ್ಲ, ವೈಟ್ ಕಲರ್ದು ರೆಡ್ಡೆ ಬರೋದಲ್ಲ ಕಣ್ಣು.
ಸೇಮ್ ಬರಲ್ವಾ? ಎಲ್ಲ
ಎಲ್ಲಾರು ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತಾವ್ರ ನೋಡಿ ಗಾಯ್ಸ್ ಇಲ್ಲಿ. ಸಣ್ಣ ಈ ತರ ಪಾಪ ಊಟ ಮಾಡ್ಸಮ್ಮ ಅವ್ರಿಗೆ.
ಹಾಯ್ ಹಂದಿ ಹಂದಿ ಬಾಯ್ಲಿ ಬಾ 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 ಬಾ.
ಗಾಯ್ಸ್ ಇಲ್ಲಿ ಯಾವ್ಯಾವ ತರಹದ ಪ್ರಾಣಿಗಳಿದೆ ನೋಡಿ. ಹೌದಾ ಗಾಯ್ಸ್, ಇದು ಮುಳ್ಳಂದಿ ಅಂತೆ, ಅಂದ್ರೆ ಬೇರೆ ದೇಶದ್ದು.
ಮುಳ್ಳಂದಿ.
ಇದನ್ನೆಲ್ಲ ನಾವು ಮುಟ್ಬೋದು. ಇದೇನಿದು ಸಣ್ಣ ಹೆಂಗೈತ್ ನೋಡಿ ಪ್ರಾಣಿ. ಗಾಯ್ಸ್ ಇದು ಹ್ಯಾಮ್ಸ್ಟರ್ ಅಂತೆ ನೋಡಿ, ಚಿಕ್ಕ ಪ್ರಾಣಿ ಹೆಂಗಿದೆ.
ಸೌತ್ ಅಮೇರಿಕಾದ ಮುಳ್ಳಂದಿ.
ಸೌತ್ ಅಮೆರಿಕಾ ಅದು. ಇದು ಮುಳ್ಳಂದಿ.
ದೇಶ ಅಂತ ಬರಲ್ಲ, ಕಾಂಟಿನೆಂಟ್.
ಹೆಬ್ಬಾವು ಹೆಬ್ಬಾವು
ಇದ್ಯಾವು?
ದೇಶ ಅಂತ ಬರಲ್ಲ, ಕಾಂಟಿನೆಂಟ್ ವೈಸ್ ಬರುತ್ತೆ.
ಪೈಥಾನ್. ಇದು
ಪೈಥಾನ.
ಪೈಥಾನ್ ಅಂದ್ರೆ ಹೆಬ್ಬಾವು.
ಪೈಥಾನ್ ಅಲ್ಲೇ ಬರ್ದವರಲ್ಲ, ಬಾಲ್ ಪೈಥಾನ್, ಅದೇ ಪೈಥಾನ್
ಹೆಬ್ಬಾವು ಹೆಬ್ಬಾವು. ಅದೇನು
ಗಾಯ್ಸ್, ಪೈಥಾನ್ ಇದು. ಸೈಡ್ ಬಾರೋ
ಅದೇ
ಇಲ್ಲಿ ಬಿಟ್ಟರೆ ಇಲ್ಲಿ ಕುತ್ಕೊಳ್ಳುತ್ತೆ, ಅಲ್ಲಿಗೆ ಹೋಗುತ್ತೆ. ನೀವು ಶೇಕ್ ಮಾಡಬೇಡಿ, ತಪ್ಪಾಯ್ತು.
ಗಾಯ್ಸ್. ಚೂರಿ ನೋಡಿ, ಭಯ ಆಯ್ತಾಯ್ತು ಅವ್ರಿಗೆ.
ಇಲ್ಲ ಇಲ್ಲ,
ಈ ಕಡೆ ತಿರುಗೋ,
ಅದನ್ನ ಮುಟ್ಟು ಮುಟ್ಟಂಗಿಲ್ವಾ?
ಏನ್ ಅನ್ಸ್ತೈತಮ್ಮ?
ಮುಟ್ಬೇಡ, ಟಚ್ ಮಾಡು, ಟಚ್ ಮಾಡು ಆರಾಮಾಗಿ.
ಏನ್ ಅನ್ಸುತ್ತೆ?
ಏನು ಮಾಡಲ್ವಾ ಅದು?
ಏನು ಮಾಡಲ್ಲ, ಪ್ಯೂರ್ ವೆಜಿಟೇರಿಯನ್ ಅದು.
ವೆಜಿಟೇರಿಯನ್ ಅಂತೆ ಗಾಯ್ಸ್. ನೋಡಿ ಹೆಂಗಿದೆ. ಇದ್ರ ಹೆಸರೇನು?
ಇಗ್ವಾನ.
ಇಗ್ವಾನ. ಚೂರಿ ಭಯ ಆಯ್ತಾ ಇಲ್ಲ ತಾನೆ?
ಇಲ್ಲ.
ಹಾ, ಇವಾಗ ಚೂರಿ ಎಕ್ಸ್ಪೀರಿಯನ್ಸ್ ಆಯ್ತು. ಇವಾಗ ಅದು ಸಣ್ಣ ಮಾಮ ಏನು ಮಾಡಲ್ಲ, ವೆಜಿಟೇರಿಯನ್ ಅಂತ ಇದು.
ಈ ಡ್ರೆಸ್ಸಲ್ಲಿ ಜಾರಲ್ವ ಅದಕ್ಕೆ?
ಅದು ಹೆವಿ ಗ್ರಿಪ್ಪು, ಗೋಡೆನೆ ಹತ್ತುತ್ತದು.
ನಾನು ತಪ್ಸೋಣ ಅಂತ ಅನ್ಕೊಂಡೆ, ಹಿಡಿಯೋದ್ ಬೇಡ ಅಂತ.
ದೊಡ್ಡದು ದೊಡ್ಡದು.
ಧನ್ಯ ಮುಟ್ಟಿದಕ್ಕೆ ಭಯ ಬಿದ್ಬಿಟ್ರು ಸರ್.
ಮೆಲ್ಲ ಮೆಲ್ಲ.
ಹೆಂಗ್ ಗೊತ್ತೈತೆ ನೋಡು.
ಕತ್ತೋರ್ಗು ಅಷ್ಟೇ ಅಕ್ಕ ಅದ್ ಬರೋದು.
ಅಣ್ಣ ನೋಡ್ಕೊಳ್ಳಿ ಅಣ್ಣ, ಮೇಲೆ ಬರೋದಂಗ್ ನೋಡ್ಕೊಳ್ಳಿ ಅಷ್ಟೇ.
ಅಕ್ಕ, ಅದು ಅಲ್ಲಿವರೆಗೂ ಅಷ್ಟೇ ಬರೋದು ಅಷ್ಟೇ.
ಮಮ್ಮಿ
ನೈಸ್ ಮಾಡಮ್ಮ ಪಾಪ, ಹಿಂಗ್ ಮಾಡಿ ಏನಾಗಲ್ಲ
ಬೇಡ ಬೇಡ, ಭಯ ಆಯ್ತಿತ್ತು, ಬೇಡ ನಾನು ನೋಡಲ್ಲ.
ಮಾಡುವ.
ಇದ್ವಾರೆ.
ಇವಾಗ ಇವ್ರಿಗೆ ಧನ್ಯನಿಗೆ.
ಅಣ್ಣ ತೆಗೀರಿ ಅಣ್ಣ.
ಗಾಯ್ಸ್ ಇವಾಗ ಕಿಶೋರ
ಅಣ್ಣ ಹತ್ತೈತೆ, ಅಣ್ಣ ಹತ್ತೈತೆ.
ಏ
ತಲೆ ಕದಿಸ್ಬೇಡ.
ಭಯ ಆಯ್ತೈತೆ ಅವ್ರಿಗೆ.
ಆರಾಮಾಗಿದ್ರಣ. ಏ ಏ ಅಷ್ಟೇ ಅಷ್ಟೇ,
ಬರ್ತಾನೆ.
ಇವ್ರು ಭಯ ಆಯ್ತೈತೆ, ಆದ್ರೂ ಕಂಟ್ರೋಲ್ ಮಾಡ್ಕೊತ.
ನನ್ಗೇನ್ ಭಯ ಆಗಿಲ್ಲ ಅಣ್ಣ. ನಾನು ಇವಾಗ ಹಾವು ಬಿಡ್ಕೊಳಕ್ಕೂ ರೆಡಿ ನಾನು.
ನಿಮ್ದು ಹೇಳೋದೇ ನೋಡ್ತೈತೆ.
ಅದು ನೋಡಕ್ಕೆ ಭಯ ಆಯ್ತದಲ್ವಾ?
ಇವಾಗ ನಾನು ಹಿಡಿಲ್ಲ ಹಿಂಗೆ.
ನಡುಗ್ತವ್ನೆ.
ನಾನು ಟಚ್ ಮಾಡ್ಲ ಹಿಂಗೆ ನಿಮ್ಮನ್ನ ನೋಡಿ?
ನಡುಗ್ತಾವ್ನೆ.
ನಾನು ಟಚ್ ಮಾಡ್ತೀನಿ ಈಗ.
ಓ ಮಾಡವ ಅಕ್ಕ.
ಭಯ ಆಗುತ್ತಾ?
ಅಯ್ಯೋ ಸಾಕು.
ಯಾಕಡೆ ಏನಾಯ್ತು?
ಓಕೆ ಗಾಯ್ಸ್, ಇವಾಗ ಧನ್ಯನ್ ಸರದಿ.
ಗಾಬರಿ ಗಾಬರಿ ಇದ್ರೆ
ಗಾಬರಿ ಇಲ್ಲ ಅತ್ತೆ.
ಸಾಕು ಸಾಕು, ನಿಲ್ಸು ನಿಲ್ಸು. ಅಯ್ಯೋ ಸ್ವಲ್ಪ ಇಲ್ಲಿ ಉರಿತಿದೆ.
ನೀವು ಖರ್ಚು ಹಿಂಗೆಲ್ಲ ಕದಿಸ್ಬೇಡಿ.
ಅದ್ರ ಪಾಡ್ಗೆ ಅದಿರ್ತದೆ.
ಸಾಕಾಯ್ತಾ? ಅಲ್ಲೇ ನಿಲ್ಸು, ನಾನು ಜೋಜಿ ಮಾಡಿಸ್ತೀನಿ. ಜೋಜಿ
ಭಯ ಆಯ್ತಾಯ್ತದೆ.
ಇಲ್ಲ, ಸ್ವಲ್ಪ ಉಗುರು ಕಚ್ಚಿತು. ಉಗುರು ಕಚ್ಚೋದಲ್ಲ, ಚುಚ್ಚೋದಕ್ಕ.
ಓಕೆ ಸಾಕು.
ಇವಾಗ
ತಲೆ ಎತ್ತಿ, ತಲೆ ಎತ್ತಿ, ತಲೆ ಎತ್ತಿ.
ಸಾಕಾ?
ಹಾಂ.
ಅಯ್ಯ ಗೂಡು ಕಟ್ಟುತ್ತೆ ಈಗ.
ಬ್ಯಾಲೆನ್ಸ್ ಮಾಡುತ್ತಾ?
ಧನ್ಯ ಸ್ಮೈಲ್.
ಸ್ಮೈಲ್ ಮಾಡೋದಕ್ಕಿಂತ ಸ್ವಲ್ಪ ಭಯ ಅನ್ಸುತ್ತೆ.
ಅದು ಇಲ್ಲೆಲ್ಲ ನಿಲ್ಲಲ್ಲ.
ನಿಲ್ಲುತ್ತೆ.
ತಲೆ ಎತ್ತಮ್ಮ ಮೇಲೆ, ಭಯ.
ನಿಲ್ಲುತ್ತಾ? ಏ ನಾನು ಹಿಡ್ಕೋತೀನಿ ನನ್ನ ತಲೆಯಲ್ಲಿ ಬಾ.
ಪಕ್ಕಕ್ಕೆ ಬರಲ್ಲ.
ಏಯ್ ಓ ಹಂಗೆ
ನಗ್ತೈತದು, ನಗ್ತೈತೆ
ಗೈಸ್ ಚಿಕ್ಕು ಇಲಿ ಮರಿ.
ಅದ್ರ ಮರಿ ಅಂತೆ.
ಯಾವ್ದ್ರ ಮರಿ?
ಇದ್ರ ಮರಿನ ಸೆಪರೇಟ್ ಮಾಡಿ ಅಲ್ಲಿ ಇಟ್ಟಿದ್ದಾನೆ, ಇದ್ರ ಮರಿಗಳಂತೆ.
ಅಣ್ಣ.
ಇದ್ರದ್ ಮರಿಗಳ? ಅದ್ರದ್ ಮರಿಗಳ ಇದು?
ಹ್ಞೂ, ಆ ಥರ ಮಾಡಿ.
ಇದು ಹ್ಯಾಮ್ಸ್ಟರ್ ಅಂತಾರಣ.
ಹೌದಾ?
ಅದ್ರೊಳಗೆ ಏನಿದೆ?
ಇಲಿಯಲ್ಲೇ ಬೇರೆ ಜಾತಿ ಅಲ್ವಾ?
ಗೈಸ್ ಇಲಿಗಳಲ್ಲಿ ಬೇರೆ ಜಾತಿಯ ಇಲಿಗಳಿದೆ.
ಇಲಿ ಬೇರೆ ಜಾತಿ.
ಇದು ಚೈನೀಸ್ ಇದಾ?
ಚೈನೀಸ್.
ಇದೆಲ್ಲ ಮುಟ್ಬೋದಾ?
ಹಾಂ, ಮುಟ್ಬೋದು.
ಮುಟ್ತೀರಮ್ಮ?
ನಮ್ಮ ಫ್ರೆಂಡ್.
ಕೈಲಿ ಇಡ್ತೀರಾ?
ಹಾಂ, ಅದೇ ಅದೇ ಬರ್ತದೆ.
ಏನ್ ಮಾಡಲ್ಲ ತಾನಿದು?
ಏನು ಮಾಡಿ ಇಟ್ಕೊಂಡು.
ಓಡುತ್ತಾ? ಓ ಪಾಪು ಮರಿ.
ಇನ್ನು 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 ಹಿಂಗೆ ಮಾಡಿ, ಇಲ್ಲಾಂದ್ರೆ ಹೊಂಟೋಗುತ್ತೆ ಹಿಂಗೆ.
ಏನ್ ಹಿಂಗೆ
ಹಾ ಹಂಗೆ, ಇಲ್ಲಾಂದ್ರೆ ಬಿದ್ದೋಗ್ಬಿಡ್ತದೆ ಅದು.
ಭಯ ಆಯ್ತಲ್ವಾ ಸನ್ನು?
ಭಯ ಆಯ್ತಲ್ಲ, ಇಲ್ಲಿ ಬಂದು ಕೂತಿದಂತ ಅನಿಸ್ತದೆ ಕೈಯಲ್ಲಿ ಒಂದೊಂಥರ.
ಬಿದೋಗುತ್ತೆ ಅಂತನಾ?
ಚೈನೀಸ್ ಇದು, ಚೈನೀಸ್ ಅವ್ರ ಥರನೇ ಐತಿ ಇದು.
ಇದೆಲ್ಲ ಏನಾಗಲ್ಲ,
ನೋಡಿ ಗಾಯ್ಸ್, ಇಲ್ಲಿ ಇಲಿನ ಹಿಡ್ಕೊಂಡಿದ್ದಾರೆ ಮುನ್ನು. ಎಷ್ಟು ಚಿಕ್ಕ ಪಾಪು ನೋಡಿ, ಚಿಕ್ಕದು, ಬೀಳದಂಗ್ ನೋಡ್ಕೊಳ್ಳಿ ನೋಡಿ.
ಚೆನ್ನಾಗೈತೆ.
ಅದು ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿದಲ್ಲ ಗಾಯ್ಸ್, ಅದು ಚೈನೀಸ್ ಇದು.
ಹುಡುಕ್ತಾ ಇದೆ ಜಾಗ ಅದು.
China China Chinese hamster ಇದು.
Chinese hamster. ಈಗ ಹಾವು
ಯಪ್ಪ ನಾನ್ ನೀವು ಹಿಡ್ಕೋತೀರ ತಾನೆ?
ಇವಾಗ ಹಾವು ನಡೀತಾನೆ ಗಾಯ್ಸ್.
ಹ್ಞೂ ಹಿಡ್ಕೊಳ್ರಿ.
ಇವರಿಬ್ರು ಹಾವು ಹಿಡ್ಕೋತೀರಾ?
ಅಕ್ಕ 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 ವಿಡಿಯೋ
ಅಕ್ಕ ವಿಡಿಯೋ ತೆಗಿಬೇಕಂತೆ.
ವಿಡಿಯೋ ಮಾಡೋಣ ಎಲ್ಲ.
ಅಪ್ಪ ಗಾಯ್ಸ್ ಇಲ್ಲಿ ನೋಡಿ ಹೆಬ್ಬಾವು ಇದೆ.
ಆಹಾ, ಏನ್ ಅನ್ಸೈತ ಫೀಲು?
ಸೂಪರ್ ಆಗೈತೆ ಫೀಲು. ಹಾವಂದ್ರೆ ಇಷ್ಟ ಅಲ್ವಾ ನಂಗೆ, ಅದಕ್ಕೆ. ಆಹಾ
ವಾವ್.
ಸಕ್ಕತ್ತಾಗೈತೆ.
ಗೈಸ್ ನೋಡಿ ಗೈಸ್, ಹೆಂಗ್ ಹಿಡ್ಕೊಂಡವನೆ.
ಅಂದ್ರಲ್ಲಿ
ವಿಡಿಯೋ ಮಾಡಿದೀನಿ ಕಣೋ.
ಕೇಳ್ತಿದ್ದೆ ಅಂದ್ರೆ ಸ್ನಾನ ಮಾಡಿಸ್ತೀರಾ?
ಬಿಸಿನೀರೆಲ್ಲ ಸ್ನಾನ ಮಾಡ್ಸೋದು ಇದಕ್ಕೆ.
ಅಣ್ಣ, ಇನ್ನೊಂದ್ಸರಿ ವರ್ಟಿಕಲ್ ಆಗಿ ವಿಡಿಯೋ ಮಾಡಿ.
ಗೈಸ್, ಯಾವಾಗ ಬಿಸಿನೀರಲ್ಲಿ ಸ್ನಾನ ಮಾಡಿಸ್ತಾರಂತೆ ನೋಡಿ.
ಅಣ್ಣ, ವರ್ಟಿಕಲ್ ಆಗಿ.
ಇದು ನಂದಿ ಬನ್ನಿ.
ಅಣ್ಣ, ವರ್ಟಿಕಲ್ ಆಗಿ ವಿಡಿಯೋ ಮಾಡ್ರಿ.
ಪೈಥಾನ್
ಊರಿಗೆ ನಡುಗ್ತಿದ್ದಾನೆ.
ಇಲ್ಲ ಇಲ್ಲ, ವರ್ಟಿಕಲ್ ಆಗಿ
ಭಯ ಆಯ್ತೈತೆ. ಕೈ ನೋಡಿ ಹೆಂಗ್ ನಡಕ್ತೈತೆ ನಿಂದು. ಯಾಕೆ
ಮುಂದೆ ಇಟ್ಕೊ ಕೈ. ಹಾಂ, ಕರೆಕ್ಟ್.
ಅಣ್ಣ, ವರ್ಟಿಕಲ್ ಆಗಿ.
ಕೈ ನಡಕ್ತೈತೆ ಯಾಕೆ?
ಏ ಇಲ್ಲ,
ಕೈ ನಡಕ್ತೈತೆ ನೋಡಲ್ಲಿ, ಅಲ್ಲಿ ಬತ್ತೈತೆ ಮೇಲೆ.
ಅದು ಬಿದೋಗುತ್ತೆ ಅಂತ ಅಷ್ಟೇ.
ಗೈಸ್ ಇವಾಗ
ಅಕ್ಕನಿಗೂ
ಧನ್ಯನಿಗೆ ನಿನ್ ಫೋನಲ್ಲಿ ವಿಡಿಯೋ ಮಾಡಮ್ಮ ಶಾರ್ಟ್ಸಿಗೆ.
ಹಂಗೆ ಕೊಡ್ತೀರಾ? ಸರಿ, ಈಗ ನನ್ನ ಫೋನ್. ಏ, ಅದ್ ಮುದ್ದೆ ಆಗಿದೆ ಪಾಪ.
ಅಕ್ಕ, ಅಮುಕ್ಬೇಡ್ರಿ ಸ್ವಲ್ಪ ಲೈಟಾಗಿ.
ಹಾಂ, ಸ್ಮೂತಾಗಿ ಇಟ್ಕೊಳ್ಳಿ, ಮೂವ್ ಥರ ಆಗಿ.
ಬೀಳುತ್ತೆ
ಇಲ್ಲ, ನೀವು
ಇಲ್ಲ,
ಜಾರದಾ?
ಅದು ಮೂವ್ ಆಗೋದು.
ಅದ್ ಮೂಮೆಂಟ್ ಕೊಡುತ್ತಲ್ಲ ಅದಕ್ಕೆ. ಏನ್ ಅನ್ಸ್ತೈತಮ್ಮ ಧನ್ಯ?
ಖುಷಿ ಆಗ್ತಿದೆ. ಅಂದ್ರೆ ಹಾವು ಕಂಡ್ರೆ ಭಯ ಆಗ್ತಿತ್ತ, ಇದನ್ನ ನೋಡಿದಾಗ ಗೊತ್ತಾಯ್ತು ಹಾವು ಅಂದ್ರೆ ಭಯನೇ ಆಗಲ್ಲ.
ಹಂಗಂದ್ರೆ ರೋಡ ಸಿಕ್ಕಿದ್ರೆ ಹಿಡಿತೀರಾ?
ಶ್ರೀ, ಆ ಥರ ಎಲ್ಲ ಹೇಳ್ಬಾರ್ದು. ಇಟ್ಕೊಳ್ಳಿ ಇಟ್ಕೊಳ್ಳಿ,
ಅಣ್ಣ,
ಭಯ ಆಗ್ತೈತೆ.
ಹೋಗಿ ಹೋಗಿ ಹೋಗಿ, ಇವ್ರು ಇಟ್ಕೋತಾರೆ.
ಒಂದ್ ಸೆಕೆಂಡ್ ಗಾಬರಿ ಆದ್ರು.
ಏನ್ ಹಂಗ್ ಬೇಡ,
ಹಾವು ಏ ಯಾಕೆ ಗಾಯ್ಸ್, ಒಂದು ಹುಡುಗ ಆಗಿ ಮುನ್ನುಗೆ ಭಯ.
ನಂಗೂ ಜುಮ್ ಆಗುತ್ತದು.
ಹಾ, ಹುಷಾರಣ್ಣ.
ಫೋಲ್ಡ್ ಬ್ರೆಡ್ ಬರೋದು ಅದು.
ನಾನ್ ಬೇಕಾದ್ರೆ ಅದ್ರ ಪಕ್ಕ ನಿಂತ್ಕೊಂಡು ತೋರ್ಸ್ಕೊಂತೀನಿ.
ತಣ್ಣಗೈತಾ?
ಫೋಲ್ಡ್ ಬ್ರೆಡ್ ಅದು.
ಬೇಡ,
ಗೈಸ್ ನೋಡಿ ಗೈಸ್ ಹೆಂಗಿದೆ ಅವು.
ಖುಷಿ ಆಗುತ್ತೆ.
ಕಿಶೋರ್ ಹೆಂಗ್ ಹಿಡ್ಕೊಂಡವನೆ.
ನಂಗೂ ಹಿಡಿಬೇಕು ಅನಿಸ್ತದೆ, ಆದ್ರೆ ಭಯ.
ಆ ಭಯ ಆಯ್ತೈತೆ, ಹಿಡ್ಕೊಳ್ರಿ ಬೇಗ.
ಏನೇನೆ
Yappa
ಗೈಸ್, ಅವರಿಗೆ ಭಯ ಆಗಿ ಬಿಟ್ಬಿಟ್ಟೆ ಬಂದ್ರು.
ಅದು ಮೂಮೆಂಟ್ ಹೆಂಗಿತ್ತು Yappa, ಭಯ ಆಯ್ತು.
ಬಟ್ ಆ ವಿಡಿಯೋನೇ ಕ್ಯಾಚ್ ಮಾಡೋಕ್ಕಾಗಿಲ್ಲ, ಅರ್ಧ ವಿಡಿಯೋ.
ಅದು ಮುಟ್ದಾಗ ಒಂಥರ ಜುಮ್ ಅನ್ಸ್ತು. ಗಾಯ್ಸ್ ಇವಾಗ ನಾವು ಜೀವ ಪಾರ್ಕಲ್ಲಿ ಕ್ಯಾಟ್ ಹತ್ರ ಹೋಗ್ತಾ ಇದೀವಿ. ಪರ್ಷಿಯನ್ ಕ್ಯಾಟು ತುಂಬಾನೇ ಚೆನ್ನಾಗಿರುತ್ತೆ, ಹೇಳಿದ ಮಾತೆಲ್ಲ ಕೇಳುತ್ತೆ. ಇದೆ ನೋಡಿ ಪರ್ಷಿಯನ್ ಕ್ಯಾಟ್.
ತಿಂತಾ ಇದೆ.
ಅದು ಚೆನ್ನಾಯ್ತಲ್ಲ?
ಅಣ್ಣ ಅಣ್ಣ ಇಲ್ಲಿ
ಭಯ ಆಯ್ತೈತೆ.
ಕೊಡ್ತಿದ್ಯಾ? ವಿಡಿಯೋ ತೆಗಿತಾ ಇದ್ದೀನಿ ಆಲ್ರೆಡಿ.
ಎಷ್ಟು ಬೇಗ
ಗಾಯ್ಸ್ ನೋಡಿ ಗಾಯ್ಸ್ ಎಲ್ಲ.
ಇಲ್ಲಿ ಇಲ್ಲಿ ಬರ್ರು.
ಏ ಬಾ, ಸಾಕು. ಅಯ್ಯಯ್ಯೋ,
ಗಾಯ್ಸ್ ನೋಡಿ ಗಾಯ್ಸ್, ಸಣ್ಣ ಬಾತುಕೋಳಿ ಹಿಡ್ಕೋತಾ ಇದ್ದಾರೆ.
ಏನ್ ಗೊತ್ತಾಯ್ತು?
ಹಿಂಗ್ ಮಾಡಿ, ಹಿಂಗ್ ಮಾಡಮ್ಮ ಅದಕ್ಕೆ, ಹಿಂಗ್ ನೈಸ್.
ಸ್ವ್ಯಾನು.
ಹಂಗ್ ಮಾಡ್ಬೇಕಾ?
ಬಾತುಕೋಳಿ.
ಭಯನಾ?
ಇದು ಬಾತ್ಕೋಳಿ ಅಲ್ಲ, ಇದು ಸ್ವ್ಯಾನ್.
ಸ್ವ್ಯಾನ್.
ಇದು ಅಂದ್ರೆ ಕತ್ತು ಹಿಂಗಿದೆ ಅಲ್ವಾ?
ಹೌದಾ?
ಸ್ವ್ಯಾನ್ ರಿಯಲ್ ಸ್ವ್ಯಾನ ಇದು?
ಇದು ಹಿಂಗ್ ಮಾಡಿದ್ರೆ ಏನ್ ಮಾಡಲ್ಲ ತಾನೆ?
ರಿಯಲ್ ಸ್ವ್ಯಾನ?
ರಿಯಲ್ ಹಂಸ.
ಇದೇನ್ ಕಚ್ಚರ ತಾನೆ
ಹಂಸ.
ಹಂಸ.
ಗೈಸ್, ಇದು ಹಂಸ ಗೈಸ್.
ಚೆನ್ನಾಗೈತೆ.
ಗಾಯ್ಸ್, ಇವಾಗ ಬರ್ಡ್ಸ್ ಇರೋಂಥ ಪ್ಲೇಸಿಗೆ ಹೋಗ್ತಾ ಇದೀವಿ. ಖುಷಿನಾ?
ಹಾ, ಖುಷಿ.
ಹೆಂಗ ಅನ್ಸ್ತಾ ಇದೆ?
ನಂಗೆ ಇಷ್ಟ ಬರ್ಡ್ಸ್. ಬರ್ಡ್ಸ್ ಎಲ್ಲ ಇಟ್ಕೋತೀನಿ.
ಗೈಸ್, ಬರ್ಡ್ಸ್ನ ಮೈ ಮೇಲೆ ಬಿಟ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದಾರೆ.
ಹೋಗ್ಬೋದಾ?
ಗಾಯ್ಸ್ ನೋಡಿ ಗಾಯ್ಸ್, ಧನ್ಯ ಹೆಂಗಾಡ್ತಾ ಇದಾರೆ. ಯಾಕೆ ಏನಾಯ್ತು?
ಆ ತಲೆ ಮೇಲೆ ಕೂತ್ಕೊಳ್ಳುತ್ತೆ ಅಂತ ಭಯ ನಂಗೆ.
ಕಚ್ಚಲ್ಲ, ಕುಕ್ಕುತ್ತಷ್ಟೇ.
ಬಾ ಬಾ.
ಬರ್ಜೀಸ್ ಏನು ಮಾಡಲ್ಲ, ಈಗ ಸಾಕಿದೀನಿ ನಾನು.
ನೀನ್ ಸಾಕಿದ್ಯಾ?
ಹ್ಞೂ, ಲವ್ ಬರ್ಡ್ಸ್ ಐತೆ ಬರ್ಜಿ.
ಏಯ್, ಕಷ್ಟ ಐತಣ ಇದು.
ಕಚ್ತದೆ ಕಚ್ತದೆ ಕಚ್ತದೆ.
ಏನು ಆಗಲ್ಲ ತಾನೇ, ಇವಾಗ ಕಷ್ಟ.
ಗಾಯ್ಸ್ ನೋಡಿ ಗಾಯ್ಸ್, Yappa ಹೆಂಗ್
ಬೈಕ್ ಇದು ಅಣ್ಣ, ಅಣ್ಣ.
ಚೆನ್ನಾಯ್ತಲ್ಲ, ಸಗದಾಯ್ತಿದ್ರು.
ಇದು ಜೋರ.
ಎಷ್ಟು ಇದು ಅದರಿಂದಾನೇ ಲುಕ್ಕು.
ಏ ಅಣ್ಣ, ಒಂದ್ ಒಣ್ಣೆ ತಾತ ಸೇರ್ಕೊಂಡ್ಬಿಡೈತಲ್ಲಿ.
ಸರಿ, ಇದು ಮೊನ್ನೆ ಹಿಡ್ದಿದ್ದಲ್ಲ ನೀನು.
ಹಾ, ನಮ್ಮ ಮನೇಲಿ ಐತಲ್ಲ.
ಗೈಸ್ ನೋಡಿ ಗೈಸ್, ಪ್ರಾಣಿಗಳಿಗೆ ಹಿಂಗೆ ಕೊಡ್ಬೋದು ಊಟ.
ನಂಗೆ ಭಯ ಆಗುತ್ತೆ ಅಷ್ಟೇ.
ಕೊಡ್ಮಾ?
ಕೊಡ್ತೀನಿ ಅದೆರಡು, ಅದು ತಿಂತೈತಲ್ಲ.
ಏನೋ ಕಷ್ಟ ಆಯ್ತಾ?
ನೀವ್ ಹಿಡ್ಕೊಳ್ಳಿ ಬನ್ನಿ.
ಅವ ಇಳಿಬೇಕಾದ್ರೆ ಕಚ್ಬಿಟ್ಟು ಇಳಿತು, ಬಾಯಿನ ಕಚ್ಬಿಟ್ಟು ಇಳಿಬಿಡು.
ಗಾಯ್ಸ್ ಎಷ್ಟು ಬಂತು ನೋಡಿ ಸಣ್ಣ ಮೇಲೆ. ಸಣ್ಣಗೆ ಭಯ ಆಗೋಯ್ತು.
ಅಂದ್ರೆ ಕೈ ನಿಂಗೆ ಹಿಡ್ಕೊಳ್ಳುತ್ತೆ ಅಲ್ವ? ಏ ಬರ್ತೈತೆ.
ಎಷ್ಟು ಬರ್ತೈತೆ, ಸಕ್ಕದಲ್ಲ ಈ ತರ.
ಅವ ತಗೊಳ್ಳೋಣ.
ಧನ್ಯ ಫುಲ್ ಭಯ ಬೀಳ್ತಿದ್ದಾರೆ ಗಾಯ್ಸ್. ನೋಡಿ ಎಲ್ಲ ಪಕ್ಷಿಗಳು ಹೆಂಗ್ ಬಂದ್ ತಿಂತಿದೆ.
ಯಾವ ಕಲರ್ ಚೆನ್ನಾಗಿ? ಅಯ್ಯೋ ಮುಟ್ಬಾರ್ದಾ?
ಸೂಪರ್ ಆಗಿದೆ ಅಲ್ಲ?
ಸೂಪರ್ ಆಗಿದೆ. ಇದು ಚಿಕ್ಕದು ಅಲ್ಲ, ಕೈಲಿ ಜಾಗ ಇಲ್ಲ, ಸಾರಿ, ಏನು
ಹೌದು,
ಅಯ್ಯೋ, ಇದು ಜಗಳ ಮಾಡ್ಕೊಳ್ಳೋದು.
ಮಾಡೋಕ್ಕಾಗಲ್ಲ. ನನ್ಗ್ ಸ್ವಲ್ಪ ಬೇಕು, ನನ್ಗ್ ಸ್ವಲ್ಪ ಬೇಕಂತ.
ಮುನು.
ಕಿತ್ತಾಡ್ತಿದಾರ. ಅಯ್ಯೋ ಅದು ಬರ್ತಿತ್ತಲ್ಲ, ಜಾಗ ಇಲ್ಲ ಅದಕ್ಕೆ.
ಜಾಗ ಇಲ್ಲ ಅದಕ್ಕೆ, ಜಾಗ ಇಲ್ಲ.
ಇಲ್ಲಿ ನೋಡ್ರಣ, ಬಿಟ್ಟೆ ಹೋಯ್ತಲ್ಲ ನನ್ನ.
ಅಣ್ಣ ಇಲ್ಲಿ ಸ್ವಲ್ಪ ಕೊಡಿ.
ಅಣ್ಣ, ಓಡಾಡ್ತಾರೆ ನೋಡ್ತೀನಿ, ಸ್ವಲ್ಪ ಬರ್ಡ್ ಸಿಗ್ತವೆ.
ಓ ಬಾಯ್ಲಿ ಬಾಯ್ಲಿ
ಇಲ್ಲಿ ಇನ್ನೊಂದ್ ಸ್ವಲ್ಪ
ಓಯ್
ಅಲ್ಲಿ ಯೆಲ್ಲೋ ಕಲರ್ ಅಲ್ಲೈತೆ, ಅಲ್ಲಿ
ಅಣ್ಣ ತೋರ್ಸ್. ಹೌದು ಮನು, ಬರ್ಡ್ ಹತ್ರ ಹೋಗಿ ಹಿಂಗ್ ಹಿಂಗ್ ಮಾಡಿ ಬತ್
ಕುತ್ಕೊಬಿಟ್ಟೈತೆ.
ಹಾ, ಬಂತು ಬಂತು.
ಬಂತಿಂದೆ.
ಯಾವ್ದು ಬೇಡ ನನಗೆ,
ಏನಾಗಲ್ಲ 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 ಏನಾಗಲ್ಲ, ಹೋಗಿ.
ಯಾವ್ದು ಬೇಡ.
ಅಟ್ಲೀಸ್ಟ್ ಒಂದು, ಅಟ್ಲೀಸ್ಟ್ ಒಂದು.
ಗಾಯ್ಸ್ ಅದು ಕುಗ್ತಾ ಇದ್ರೆ ನನಗೆ ಒಂಥರ ಜುಮ್ ಅನ್ಸ್ತದೆ ಗಾಯ್ಸ್, ನೋವಾಗುತ್ತೆ ಅಂತಲ್ಲ, ಅದು ಹಿಂಗ್ ಕುಗ್ತಿರುತ್ತೆ ಗೊತ್ತಾ, ಅದಕ್ಕೆ ನನಗ್ ಜುಮ್ ಅನ್ಸುತ್ತೆ, ನನಗ್ ಜುಮ್ ಅನ್ಸುತ್ತೆ, ಅದಕ್ಕೆ ಮುಟ್ಲಿಲ್ಲ ಗಾಯ್ಸ್ ಒಂಥರ ಅಷ್ಟೇ.
ಕೇಳಿ, ಕುಕ್ಕುರೆ ಗೊತ್ತಾಗಲ್ಲ.
ಅದ್ ಬಿಟ್ರೆ ಭಯ ಎಲ್ಲ ಏನಿಲ್ಲ.
ಇದು ಪೋಸ್ ಕೊಡ್ತಿದೆ ನಮ್ ಜೊತೆ. ಅಲ್ಲೋಡು ಅಲ್ಲೋಡು
ಒಂದು ಸೆಲ್ಫಿಗೆ ಫೋಸ್.
ಅಂತ
ಗಾಯ್ಸ್ ಕುದುರೆ ಹತ್ತಿರೋದ್ ನೋಡಿ ಗಾಯ್ಸ್ ಹೆಂಗಾಡ್ತವ್ರೆ.
ಇವಾಗ ಇವಾಗ
ಅದು ಬಿಟ್ಟಾಕಿ ಮುನು
ಓಡಿಸು ಅಂತೀನಿ ಇವಾಗ.
ಹಿಡ್ಕೊಳ್ಳಿ. ಹಾ, ಹಂಗೆ.
ಕರ್ಲೆ ಬೆಳೆಸ್ಬಿಟ್ಟೆ ಸೂರಿ.
ಹೌದಾ?
Slowly full slowly.
Full fast, ಒಂದ್ ಏಕ್ ರೌಂಡ್ ಏಕ್
ಬಾಯ್ ಸ್ಪೀಡ್ ಕರೋ ಬಾಯ್.
ಹಾ, ಹಂಗೆ.
ಭಯ ಫುಲ್ ಭಯ ಹೇ. ಅಯ್ಯಯ್ಯೋ ಭಯ ಕ್ರಾಸ್
ಫುಲ್ ಭಯ.
ಬೈ, 30 seconds one round.
cross full Cross.
ಚಲೋ ಚಲೋ.
ಅಯ್ಯೋ ಏ ಮೆಲ್ಲ.
ಬೈ
ಹಿಂದೆ ಆ ಕಡೆ.
ಭಯ್ಯ ಬಿಟ್ಬಿಡ್ರಿ.
ನೋಡ ಭಯ, ನೋಡ ಭಯ.
ಓಕೆ.
ಏ ಸ್ಲೋಲಿ ಭಯ್ಯ, ಪ್ಲೀಸ್ ಭಯ್ಯ, ಪ್ಲೀಸ್ ಭಯ್ಯ.
ಭಯ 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 ಅಂತವ್ರೆ, ಏನಂತಾರಣ.
ಭಯ ಭಯ ಅಂತವ್ರೆ ಗಾಯ್ಸ್, ಭಯ ಬಿಟ್ಬಿಡೋರೆ. ಭಯ ಕ್ಯಾರೆ ಅಂತೆ ಗಾಯ್ಸ್, ಒಳ್ಳೆ ಮಜಾ ತಗೊಂಡ್ವಿ guys.
ಭಯ ಭಯ, ನಂಗೆ ಫುಲ್ ಭಯ.
ಭಯ ಕ್ಯಾ ಕರ್ ದಿಯಾ ಅಂತವ್ರೆ.
ಗಾಯ್ಸ್, ಸಣ್ಣ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ರು. ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಬಂದ್ರಂತೂ ಎಲ್ಲರೂ ಖುಷಿ ಪಡ್ತಾರೆ. ಮಕ್ಕಳುಗಳಿಗಂತೂ ಎಷ್ಟು ಇಷ್ಟ ಆಗುತ್ತೆ ಅಂದ್ರೆ ಅಷ್ಟು ಇಷ್ಟ ಆಗುತ್ತೆ.
ಎಷ್ಟು ಕ್ಯೂಟ್ ಐತೆ ಅಲ್ವಾ?
ಎಲ್ಲಾ ತರ ಕಲರ್ ಇದೆ ಅಲ್ಲ ಗಾಯ್ಸ್. ನೋಡಿ ಗಾಯ್ಸ್, ಎಲ್ಲರೂ ಪಕ್ಷಿ ಬಿಡ್ಕೊಂಡು ಎಂಜಾಯ್ ಮಾಡ್ತಾ ಇದಾರೆ. ನನಗೆ ಒಂಥರ ಜುಮ್ ಜುಮ್ ಅನ್ಸುತ್ತೆ ಅಂತ ಇದ್ ಮಾಡ್ತಿಲ್ಲ ಅಷ್ಟೇ. ಪ್ರಾಣಿಗಳ ಜೊತೆ ಪಕ್ಷಿಗಳ ಜೊತೆ ಎಂಜಾಯ್ ಮಾಡ್ಕೊಂಡು ಹೊರಡ್ತೀವಿ.
ಇದು ನೋಡ್ತಾ ಇದೆ ಗೈಸ್ ಕ್ಯಾಮ್ರಾ.
ನೀವು ಕೂಡ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಬನ್ನಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಅದು ಹೇಳ್ತಾ ಇದೆ ನೋಡಿ.
ಗೈಸ್, ಆಕ್ಚುಲಿ ಮುನ್ನುಗೆ ಇಷ್ಟೇ ಅಲ್ಲ ಅಂದ್ರೆ ಭಯ, ಬಟ್ ಅದಾಗೆ ಬಂದು ಕೂತ್ಕೊಳ್ತಾವ್ರ ಕೈ ಮೇಲೆ. ವಾ.
ಹೋದ್ ಜನ್ಮದಲ್ಲಿ ಫ್ರೆಂಡ್ ಇರ್ಬೇಕು guys. Bye bye.
Bye guys, bye.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.